ಎಲ್ರಿಗೂ ನಿಮ್ಮ ಕಿರಣ್ ಹೆಬ್ಬಾಲೆ ಮಾಡುವ ನಮಸ್ಕಾರಗಳು. ಇಷ್ಟು ದಿನ ನಾನು ನಿಮಗೆ ಇನ್ಸ್ಟಾಗ್ರಾಮ್ ಮುಖಾಂತರ ಸಾಕಷ್ಟು ದೇವಸ್ಥಾನಗಳ ಬಗ್ಗೆ ಪರಿಚಯ ಮಾಡಿಸಿದ್ದೀನಿ, ಅಲ್ಲಿಯ ವಿಶೇಷತೆಗಳನ್ನ ತಿಳಿಸಿದ್ದೀನಿ, ಆ್ಯಂಡ್ ನೀವು ಅಲ್ಲಿಗೆ ಹೋಗೋದ್ರಿಂದ ನಿಮಗಿರುವಂತಹ ಸಮಸ್ಯೆಗಳಿಗೆ ಯಾವ ರೀತಿ ಪರಿಹಾರ ಸಿಗುತ್ತೆ ಅನ್ನೋದು ಕೂಡ ತಿಳಿಸಿದ್ದೀನಿ. ಇನ್ನು ಮುಂದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ ಸುಮಾರು ಪ್ರಪಂಚದಲ್ಲಿರುವಂಥ ದೇವಸ್ಥಾನ ಆಗದೇ ಇದ್ರು ಅಥವಾ Bengaluru, Karnataka ಅಥವಾ ದೇಶಾದ್ಯಂತ ಇರುವ ಒಂದಷ್ಟು ದೇವಸ್ಥಾನಗಳ ಪರಿಚಯ ಆ್ಯಂಡ್ ಅಲ್ಲಿರುವಂತಹ ಪಾಸಿಟಿವ್ ವೈಬ್ಸ್ ಏನು, ಅಲ್ಲಿ ಹೋಗೋದ್ರಿಂದ ಏನಾಗುತ್ತೆ ಅನ್ನೋದನ್ನು ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bengaluru ಇನ ಸೋಮಪುರ ಸಮೀಪ ಇರುವಂತಹ ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ. ಈ ದೇವಸ್ಥಾನ ತುಂಬಾನೇ ವಿಶೇಷ. ಇದನ್ನು ಕುಬೇರಲಕ್ಷ್ಮಿ ದೇವಸ್ಥಾನ ಅಂತ ಕರೀತಾರೆ. ಯಾಕೆಂದರೆ ಈ ಜಾಗ Bengaluru ಇನ ಕುಬೇರ ಮೂಲೆಯಲ್ಲಿದೆ. ಆ್ಯಂಡ್ ಕುಬೇರ ಮೂಲೆ ಅಂತಂದರೆ ನಿಮಗೆ ಗೊತ್ತಲ್ಲ, ಧನವನ್ನು ಕರುಣಿಸುವಂತಹ ಮೂಲೆ. ಸೊ ಈ ದೇವಸ್ಥಾನಕ್ಕೆ ಇವತ್ತು ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಿದ್ದೀನಿ. ಈ ದೇವಸ್ಥಾನದ ಬಗ್ಗೆ ಒಂದಷ್ಟು ಇನ್ಫಾರ್ಮೇಷನ್ಸ್ ಕೊಡ್ತೀನಿ. ಆ್ಯಂಡ್ ಇಲ್ಲಿ ಬಂದು ನಿಮಗೇನಾದ್ರು ಆರ್ಥಿಕ ಸಮಸ್ಯೆಗಳಿದ್ರೆ ಹೆಂಗೆ ಪರಿಹಾರ ಮಾಡ್ಕೊಳ್ಳೋದು ಅನ್ನೋದು ಕೂಡ ತಿಳಿಸ್ತೀನಿ. ಹಾಗಾದರೆ ಬನ್ನಿ ನನ್ನ ಜೊತೆ ದೇವಸ್ಥಾನ ಕರ್ಕೊಂಡು ಹೋಗ್ತೀನಿ, ಒಂದಷ್ಟು ಇನ್ಫಾರ್ಮೇಷನ್ ಕೊಡಿಸ್ತೀನಿ, ಹಾಗೆ ದೇವರ ದರ್ಶನ ಕೂಡ ಮಾಡಿಸ್ತೀನಿ. Follow me.
ॐ पर्याप्यानं तराजाय सर्व सोमोतिरात्र्यमुत्तममहर्भवति सर्वस्याप्ते सर्वस्य सिद्ध्यै ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತಿ. ಮಹಾದೇವಿ ಚ ವಿದ್ಮಹೆ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ Lakshmi ಪ್ರಚೋದಯಾತ್. Mahalakshmi ನಮಃ. ದಿವ್ಯಚರಣಕಮಲಾರವಿಂದಯೋಃ.
ನಿಮಗಾಗಲೇ ದೇವರ ದರ್ಶನವನ್ನು ಮಾಡಿಸಿದೆ. ಈ ದೇವಸ್ಥಾನದ ಮ್ಯಾನೇಜರ್ ಆದಂತಹ ನಾಗರಾಜ್ ಅವರು ನನ್ನ ಜೊತೆ ಇದ್ದಾರೆ. ಈ ದೇವಸ್ಥಾನದ ಕುರಿತಾದ ಇಂಟ್ರೆಸ್ಟಿಂಗ್ ಇನ್ಫಾರ್ಮೇಷನ್ಸ್ನ ನಿಮಗೆ ಕೊಡ್ತಾರೆ. ಸರ್ ನಮಸ್ಕಾರ. ಈ ದೇವಸ್ಥಾನದ ಬಗ್ಗೆ ನಮ್ಮ ವೀಕ್ಷಕರಿಗೆ ಒಂದಷ್ಟು ಮಾಹಿತಿ ಕೊಡ್ಬೋದಾ? ಅಂದರೆ ನಾನು ಓದಿರೋ ಪ್ರಕಾರ ಈ ಒಂದು ದೇವಿ ಒಂದು ಗುಂಡು ಕಲ್ಲಿನ ಸ್ವರೂಪದಲ್ಲಿದ್ಲು, ಅದಾದಮೇಲೆ ಸ್ವಾಮೀಜಿಯವರು ಇದಕ್ಕೆ ಒಂದು ರೂಪ ಕೊಟ್ಟು ದೇವಸ್ಥಾನನ ಜೀರ್ಣೋದ್ಧಾರ ಮಾಡಿದ್ರು ಅಂತ ಕೇಳ್ಪಟ್ಟೆ. ಸೊ ಇದ್ರ ಬಗ್ಗೆ ಮಾಹಿತಿ ಕೊಡ್ಬೋದಾ?
ಸೌಪುರಿ ಸ್ವಾಮಿಗಳಾದಂಥ ಶ್ರೀ ಓಂಕಾರಾಶ್ರಮದ ಸೌಪುರಿ ಸ್ವಾಮಿಗಳು ಅವ್ರು ಕೈಲಾಸವಾಸ ಆದರೂ ಕಟ್ಟಿ ಉದ್ಘಾಟನೆ ಮಾಡಿರಲಿಲ್ಲ. ಶ್ರೀ ಶ್ರೀ ಮಧುಸೂದನಾನಂದ ಸ್ವಾಮಿ ಪುರಿಗಳು ಬಂದು ಉದ್ಘಾಟನೆ ಮಾಡಿದ್ರು. ಉದ್ಘಾಟನೆ ಮಾಡಿ ಎಲ್ಲ ಇದು ಮಾಡಿದ್ರು. ಜನಸಂಖ್ಯೆ ಸ್ವಲ್ಪ ಕಡಿಮೆ ಇದೆ, ಆದರೆ ಪವರ್ಫುಲ್ ಇದ್ದಾರೆ ಅಮ್ಮವರು.
ಓಕೆ.
ಆದರೆ ಈ ಜಾಗದಲ್ಲಿ ಜನ ಬಂದೋಗ್ಬೇಕು ಅಂದರೆ ಬಂದು ಕೇಳ್ಕೊಂಡು ಹೋದ್ಮೇಲೆ ಅವ್ರ ಕೆಲಸ ಆದಮೇಲೆ ಬಂದು ಅವರೇ ಹೇಳ್ತಾರೆ, ನಮ್ಗೆ ಇದಾಯಿತು ಅದಾಯಿತು.
ಓಕೆ, ಯಾವ ರೀತಿ ಹರಕೆಗಳನ್ನ ಮಾಡ್ಕೋತಾರೆ ಸರ್ ಇಲ್ಲಿ ಭಕ್ತಾದಿಗಳು?
ಅಮ್ಮನವ್ರ ಹತ್ರ ಕೇಳ್ಕೊತಾರೆ, ನಮ್ಗೆ ಇಂಥ ಹರಕೆ ಬೇಕು, ನಮ್ಗೆ ಇಂಥದ್ದೊಂದು ಮಾಡಿಕೊಡು, ನಾವು ಇಂಥದ್ದು ಮಾಡ್ತೀವಿ ಅಂತೇಳಿ ಕೇಳ್ಕೊತಾರೆ.
ಹ್ಞೂ
ನೋಡಿ, ಒಬ್ಬರಿಗೆ 35 ವರ್ಷ ಆಗಿದೆ ಮದುವೆ ಆಗಿ, ಮಕ್ಕಳೇ ಆಗಿರಲಿಲ್ಲ.
ಹ್ಞೂ ಓ
ಅವರು ತಮಿಳ್ನಾಡಂತೆ.
ಹ್ಞೂ
ಬೆಂಗ್ಳೂರಿಗೆ ಬಂದು 8 ವರ್ಷ ಆಗಿತ್ತಂತೆ. ಎಲ್ಲ ದೇವಸ್ಥಾನ ತಿರ್ಕೊಂಬಂದರೆ, ಕರ್ನಾಟಕ, ಕೇರಳ, ತಮಿಳ್ನಾಡು ಎಲ್ಲ, ಆಂಧ್ರ ಪ್ರದೇಶ ಎಲ್ಲ ತಿರುಗಿ ಲಾಸ್ಟ್ ಕರ್ನಾಟಕ ಬಂದು ನೈಸ್ ರೋಡಲ್ಲಿ ಎಲ್ಲೋ ಹೋಗ್ತಿದ್ರಂತೆ.
ಹ್ಞೂ
ನೋಡ್ಬಿಟ್ಟು ಅಲ್ಲಿ ಸೆಕ್ಯೂರಿಟಿ ಕೇಳಿದಾಗ ಅವ್ನು ಸೆಕ್ಯೂರಿಟಿ ಹೇಳ್ದಂತೆ, ಸತ್ಯವಾಗಿದೆ ದೇವರು, ಅಲ್ಲಿ ಹೋಗಿ ಅಮ್ಮ, ನೀವು ಕೇಳಿದ್ದು ಸಕ್ಸಸ್ ಆಗುತ್ತೆ ಅಂದಾಗ ಅವ್ರ ಅಮ್ಮ ಬಂದು ನಮ್ಮ ಹತ್ರ ಕೇಳಿದ್ರು. ಹೌದಮ್ಮ ಆಗುತ್ತಮ್ಮ, ಭಕ್ತಿಯಿಂದ ಕೇಳ್ಕೊ, 100% ನೀನು ಕೇಳಿದ್ದಕ್ಕೆ ಫಲ ಕೊಡ್ತಾರಮ್ಮ ಅಂತ ಹೇಳಿದೆ. ಅವಾಗ ಹೌದಾ ಸರಿ ಆಯಿತು, ನೀವು ಗ್ಯಾರಂಟಿ ಫಲ ಕೊಡಿಸ್ತೀರಾ ಅಂತ ನನಗೆ ಚಾಲೆಂಜ್ ಮಾಡಿದ್ರು ಅವರು. ನಾನು ಹೇಳಿದೆ ಅವ್ರಿಗೆ, ನೋಡಮ್ಮ ನಾನು ಯಾರು ಚಾಲೆಂಜ್ ಮಾಡೋಕ್ಕೆ, ದೇವಿಗೆ ನಾನು ಭಕ್ತ ನೀನು ಭಕ್ತ, ನಾನು ಸೇವಕರು ನೀವು ಭಕ್ತರು, ಬನ್ನಿ ನಿಮ್ಮ ಪರ ನಾನು ಕೇಳ್ಕೊತೀನಿ ಅಮ್ಮನವ್ರ ಹತ್ರ ಅಂತ ಹೇಳಿದಾಗ ಸರಿ ಕೇಳ್ಕೊಂಡ್ರು. ಏನೋ ಒಂದು ನನ್ನ ಸೀರೆ ಉಡಿಸಿ, ರೇಷ್ಮೆ ಸೀರೆ ಉಡಿಸಿ ಅಭಿಷೇಕ ಮಾಡಿಸ್ತೀನಿ ಅಂತೇಳಿ ಕೇಳ್ಕೊಂಡು ಹೋದರು. ಕೇಳ್ಕೊಂಡೋಗಿ ಒಂದು ತಿಂಗಳು ಬಿಟ್ಟು ಬಂದರು. ಸ್ವಾಮಿ ಅದು ನಿಂತಿದೆ, ದೇವಿ ಹತ್ರ ಕೇಳ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಅಂದರು.
ಹ್ಞೂ
ಸರಿ ಆಯಿತು ಕೇಳ್ಕೊಳ್ಳಿ ಅಮ್ಮ ಇನ್ನೊಂದು ಸರ್ತಿ ಅಂತೇಳಿ ಹುಡುಗಿನ ಕರ್ಕೊಂಬಂದು ಸ್ವಲ್ಪ ಅಜ್ಜ ಮೇಲೆ ಅಜ್ಜ ಪ್ರದಕ್ಷಿಣೆ ಹಾಕಿ ಅವ್ರ ಯಜಮಾನಿಗೂ ಕೆಲಸ ಸಿಗುತ್ತೆ, ಕೆಲಸ ಹೋಗಿದೆ ಅಂದರು. ಇವಾಗ ಮಾಡೋಕೆ ಹೇಳಿ, ಎರಡೂ ಫಲ ಸಿಗುತ್ತೆ ಅಂತ ನಾನೇ ಹೇಳಿದೆ. ಆ ಅಮ್ಮನಿಗೆ 5 ತಿಂಗಳಾಗೋವರೆಗೂ ಬರಲೇ ಇಲ್ಲ. ಒಂದು ತಿಂಗಳು ಬಿಟ್ಟು ಹೋದರು, ಮತ್ತೆ 5 ತಿಂಗಳಾದ್ಮೇಲೆ ಬರಲೇ ಇಲ್ಲ. ಆಮೇಲೆ ಟ್ಯಾಕ್ಸಿ ಇಳಿದು ಬಂದಮೇಲೆ ನನಗೆ ಗೊತ್ತಾಯ್ತು. ನಾನು ಅವ್ರಿಗೆ ಚಾಲೆಂಜ್ ಮಾಡಿದೆ, ಈ ಟೇಬಲಲ್ಲೇ ಕೂತ್ಕೋತೀನಿ ರೀ, ಈ ಟೇಬಲಲ್ಲಿ ಕೂತಿರ್ತೀನಿ, ನಿಮಗೇನು ಆಗಲಿಲ್ಲ ಅಂದರೆ ಈ ಟೇಬಲಲ್ಲಿ ನಾನು ಇರೋದೇ ಇಲ್ಲ ಅಂತ ಚಾಲೆಂಜ್ ಮಾಡಿ ಕಳಿಸಿದ್ದೆ ಅವ್ರಿಗೆ.
ಹ್ಞೂ ಹ್ಞೂ
ಒತ್ತಿ ಒತ್ತಿ ಕೇಳಿದ್ರು, ಆಶೀರ್ವಾದ ಸಿಗುತ್ತಾ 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 ಅಂತ. ಯಾಕ್ರಿ ನನಗೆ ಇಷ್ಟೊಂದು ಟೆನ್ಷನ್ ಕೊಡ್ತೀರಿ, ಆಗಲಿಲ್ಲ ಅಂದರೆ ಈ ಟೇಬಲಲ್ಲಿ ಕೂತ್ಕೊಳ್ಳಲ್ಲ ಹೋಗ್ರಿ ಅಂದ್ಬಿಟ್ಟಿದ್ದೆ. ನಾನು ದಿನ ಅಮ್ಮನ ಬಂದು ಕೇಳ್ಕೊಳ್ಳೋದು, ಅಮ್ಮ ಅವ್ರಿಗೇನೋ ಒಂದು ಮಾಡ್ತಾಯಿ, ಅವ್ರಿಗೇನೋ ಒಂದು ಆಶೀರ್ವಾದ ಕೊಡಮ್ಮ ಅಂತ ಕೇಳೋದು. ಸರಿ ಹೆಂಗೋ ಒಂದು ಹೆಣ್ಮಗು ಆಯಿತು. ಒಂದು 6 ತಿಂಗಳು ಬಿಟ್ಟು ಬಂದರು ಕಾರಲ್ಲಿ, ಗರ್ಭಿಣಿ ಆಗಿದ್ದರು.
ಓಕೆ.
ನೋಡ್ಬಿಟ್ಟು ನನಗೆ ಖುಷಿ ಆಯಿತು. ಅವಾಗ ಬಂದು ಅರ್ಚನೆ ಮಾಡಿಸಿ ಅಮ್ಮನವ್ರು ಕುಂಕುಮ ಎಲ್ಲ ಕೊಟ್ಟು ಹೂವು ಕೊಡಿಸಿ ಕಳಿಸ್ಕೊಟ್ಟೆ. ಹೆಣ್ಮಗು ಆಯಿತು, ಮಹಾಲಕ್ಷ್ಮಿ ಅಂತ ಹೆಸರಿಕ್ಕವ್ರೆ.
ಓಹೋ.
ಆಯ್ತಾ. ಈಗ ಒಂದು 6 ವರ್ಷ 7 ವರ್ಷ ಇರ್ಬೇಕು ಮಗುಗೆ. ಅವ್ರ ಯಜಮಾನಿಗೆ ದುಬೈಲಿ ಇಂಡಿಯನ್ ಆಯಿಲ್ ತೆಗಿತಾರಲ್ಲ, ಅಲ್ಲಿ ಕೆಲಸ ಆಗಿ ಲ್ಯಾಪ್ಸ್ ಆಗಿತ್ತಂತೆ.
ಹ್ಞೂ ಹ್ಞೂ
ಆ ಅಪ್ಪನೂ ಅವ್ರ ಅತ್ತೆ ಇಬ್ಬರು ಬಂದು ಅಜ್ಜ ಮೇಲೆ ಅಜ್ಜ ಪ್ರದಕ್ಷಿಣೆ ಹಾಕಿದ್ರು 3 ವಾರ.
ಓಕೆ.
ಆ ಅಮ್ಮ ಬೆಲ್ಲದ ದೀಪ ಮಾಡೋದು, ಇವನು ಪ್ರದಕ್ಷಿಣೆ ಹಾಕೋದು ಅಜ್ಜ ಮೇಲೆ ಅಜ್ಜೆ. ಹಾಕಿದ್ಮೇಲೆ ಅವ್ರ ಕೆಲಸ ಸಿಕ್ತು. ಇವಾಗ ದುಬೈಲಿದ್ದಾರೆ. ಈಗ ಇಲ್ಲಿಂದ ದುಬೈಗೆ ನಾನು ಫೋಟೋ ಕಳಿಸ್ಕೊಟ್ಟಿದ್ದೀನಿ ಅವ್ರಿಗೆ.
ಸರಿ.
10 by 10 photo ಮಾಡಿ ಥರ್ಮಾಕೋಲ್ ಹಾಕ್ಸಿ ಪೂರ್ತಿ ಪ್ಯಾಕಿಂಗ್ ಮಾಡಿ ಕಳಿಸ್ಕೊಟ್ಟಿದ್ದೀನಿ ಅವ್ರಿಗೆ.
ಹ್ಞೂ
ಆದರೆ ಇವಾಗೂ ಅವಾಗ ಅವಾಗ ಫೋನ್ ಮಾಡ್ತಾಯಿರ್ತಾರೆ,
ಹೌದು.
ಸರಿ
ತುಂಬ ಒಳ್ಳೆಯ ವ್ಯಕ್ತಿಗಳು. ಜನಕ್ಕೆ ಎಲ್ರಿಗೂ ಅಷ್ಟೇ, ಸುಮಾರು ಜನಕ್ಕೆ ಒಳ್ಳೆಯದಾಗಿದೆ.
ಸರ್, ಇನ್ನು ಲಕ್ಷ್ಮಿ ಅಂದ್ರೇ ಜನರಲ್ಲಿ ದುಡ್ಡಿನ ಕಷ್ಟ ನೀಗಿಸ್ತಾಳೆ ಅಂತ ಹೇಳ್ತಾರೆ.
ಖಂಡಿತ.
ಸೊ ಹಣಕಾಸಿನ ಸಮಸ್ಯೆ ಇರೋರು ಇಲ್ಲಿ ಬಂದು ಯಾವ ಥರ ಪ್ರಾರ್ಥನೆ ಮಾಡಬೇಕು? ನಾನು ನೋಡ್ತಿದ್ದೆ ಸುಮಾರು ಜನ ಭಕ್ತಾದಿಗಳು ನಿಂಬೆಹಣ್ಣು ದೀಪ, ಬೆಲ್ಲದ ದೀಪ ಎಲ್ಲ ಹಚ್ತಿದ್ರು. ಏನು ಈ ಪ್ರೊಸೀಜರ್ ಹೇಗೆ ಮಾಡೋದು ಸರ್?
ಅದು ಬೆಲ್ಲದ ದೀಪ ಅಂದರೆ ಅಮ್ಮನಿಗೆ ಸಿಹಿ ಪೊಂಗಲ್ಲು, ಸಿಹಿ ಅಂದರೆ ತುಂಬ ಇಷ್ಟ ಅಲ್ವಾ, ಅದರಿಂದ ಬೆಲ್ಲದ ದೀಪ ಹಚ್ಚಿದ್ರೆ ತುಂಬ ಬೇಗ ಫಲ ಕೊಡ್ತಾಳೆ ತಾಯಿ ನಮ್ಮಮ್ಮ.
ಹ್ಞೂ ಹ್ಞೂ ಹ್ಞೂ
ನಿಂಬೆಹಣ್ಣು ದೀಪ ಅಂದರೆ ಅದು ಕಾಳಿ ದೇವಸ್ಥಾನ ಅಂಥವು ಇಂಥ ದೇವಸ್ಥಾನಗಳು ಮಾಡೋದು, ಜಾಸ್ತಿ ಯಾರೂ ಮಾಡೋಲ್ಲ ನಿಂಬೆಹಣ್ಣು, ಬೆಲ್ಲದ ದೀಪನೇ ಮಾಡೋದು ಅಮ್ಮನವ್ರಿಗೆ.
ಓಕೆ ಓಕೆ.
ಅಮ್ಮನವ್ರಿಗೆ ಅದು ಪ್ರೀತಿಯಿಂದ ಇವರು ಎಷ್ಟು ಸಿಹಿಯಾಗಿ ಅಮ್ಮನ ನೋಡ್ಕೋತಾರೋ ಅವ್ರೂ ಅಷ್ಟೇ ಸಿಹಿಯಾಗಿ ಆಶೀರ್ವಾದ ಮಾಡ್ತಾರೆ.
ಎಷ್ಟು ವಾರದಲ್ಲಿ ಇದು ಮಾಡಬೇಕು?
ಒಂದು 5 ವಾರ ಇಲ್ಲ 9 ವಾರ ಮಾಡಿದ್ರೆ ಖಂಡಿತ ಫಲ ಸಿಗುತ್ತೆ.
ಸರಿ ಸರಿ.
ಸುಮಾರು ಜನಕ್ಕೆ ಆಗಿದೆ. ಹುಡುಗಿದಿರು ಬಂದು ನನಗೆ ಇಂಥ ಗಂಡು ಬಂದಿದ್ದ, ನನಗೆ ಅವನೇ ಬೇಕು ಅಂತ ಬಂದು ಕೇಳ್ಕೊಂಡಿದ್ದವ್ರಿಗೂ ಸಕ್ಸಸ್ ಆಗಿದೆ.
ಓಕೆ,
ನಮ್ಮ ಜಮೀನು ಈ ಥರ ಕೇಸಿದೆ, ಆ ಕೇಸ್ ನಮ್ಮಂತೆ ಆಗಬೇಕು ಅಂತೇಳಿ ಬಂದು ಕೇಳ್ಕೊಂಡಿರೋರು ಅವರೇ, ಅವ್ರಿಗೂ ಸಕ್ಸಸ್ ಆಗಿದೆ. ನಾನು ಕಂಡ ಮಟ್ಟಿಗೆ ತುಂಬ ಜನಕ್ಕಾಗಿದೆ.
ಸರಿ. Thank you so much sir, information ಕೊಟ್ಟರಿ. ಇದೊಂಥರ ನಿಮಗೆ ಗೊತ್ತೇ ಆಗಲ್ಲ ಈ ದೇವಸ್ಥಾನ. ನೀವು ನೈಸ್ ರೋಡ್ ಸೋಂಪುರ ಎಕ್ಸಿಟ್ ಹತ್ರ ಬಂದರೆ, ಅಲ್ಲಿಂದ ಮುಂದಕ್ಕೆ ಬಂದರೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ತುಂಬ ಪ್ರಶಾಂತವಾಗಿದೆ. ಒಂದು ಯಾವುದೋ ಒಂದು ಪುರಾತನ ದೇವಸ್ಥಾನಕ್ಕೆ ಬಂದಂಥ ಫೀಲಿಂಗ್ ಆಗುತ್ತೆ ನಿಮಗೆ. ಸಾಧ್ಯವಾದರೆ ಇಲ್ಲಿ ಬಂದು ಹೋಗಿ ಲಕ್ಷ್ಮಿ ನಿಮ್ಮೆಲ್ರಿಗೂ ಅನುಗ್ರಹವನ್ನು ಮಾಡಲಿ ಅಂತ ನಾನು ನಾಗರಾಜ್ ಅವರು ಒಟ್ಟಿಗೆ ಕೇಳ್ಕೊತೀನಿ. Thank you sir.
ದಯವಿಟ್ಟು ಎಲ್ಲರೂ ಬಂದು ಭಕ್ತಾದಿಗಳು ಬಂದು ಕೇಳ್ಕೊಳ್ಳಿ, ನಿಮಗೆ ಕೇಳಿದ್ದು ಫಲ ಸಿಗುತ್ತೆ. ಅಮ್ಮ ಖಂಡಿತ ಕೊಟ್ಟೇ ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ನಾನು ಹೇಳ್ತಾ ಇದ್ದೀನಿ ನಿಮಗೆ.
Thank you. So ನೋಡಿದ್ರಲ್ಲ, ಇವತ್ತು ನಾನು ನಿಮಗೆ ಸೋಮಪುರ ಸಮೀಪ ಇರುವಂತಹ, ಬೆಂಗಳೂರಿನ ಸೋಮಪುರ ಸಮೀಪ ಇರುವಂತಹ ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ದೆ. ದೇವರ ದರ್ಶನ ಕೂಡ ಮಾಡಿಸ್ದೆ. ಸೊ ಇಲ್ಲಿನ ಪುರೋಹಿತರು ಎಲ್ರಿಗೂ ಒಳ್ಳೇದಾಗಲಿ ಅಂತ ಮಂಗಳಾರತಿ ಕೂಡ ಮಾಡಿಕೊಟ್ರು. ನಿಮಗೇನಾದ್ರು ಸಮಸ್ಯೆ ಇದ್ದರೆ ಈ ಲಕ್ಷ್ಮಿ ಖಂಡಿತ ಪರಿಹಾರ ಸೂಚಿಸ್ತಾಳೆ ಅಂತ ನಾಗರಾಜ್ ಅವರು ಕೂಡ ಹೇಳಿದ್ರು. ತಡ ಯಾಕೆ, ಬನ್ನಿ ಲಕ್ಷ್ಮಿಯ ಸೇವೆ ಮಾಡಿ ಅವಳ ಕೃಪಾ ಕಟಾಕ್ಷಕ್ಕೆ ಒಳಗಾಗಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ದೇವಸ್ಥಾನದ ಜೊತೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. ನಾನು ಕೊಡುವಂತಹ ಒಂದಷ್ಟು ಕಂಟೆಂಟ್ನ ಸಾಧ್ಯವಾದರೆ ನೋಡಿ ನನ್ನ ಪ್ರೋತ್ಸಾಹಿಸಿ. ಎಲ್ರಿಗೂ ನಮಸ್ಕಾರ.